ನಾಡಿನೆಲ್ಲೆಡೆ ಶ್ರೀ ಹನುಮ ಜಯಂತಿಯ ಸಂಭ್ರಮ. ಬಿಸಿಲಿನ ತಾಪಕ್ಕೆ ಬೇಯುತ್ತಿರುವ ಜನಗಳಿಗೆ ದಾನಿಗಳು ಶ್ರೀರಾಮ ಹಾಗೂ ಹನುಮ ದೇವರ ಹೆಸರಿನಲ್ಲಿ ವೀರ ಮಜ್ಜಿಗೆ, ಪಾನಕ, ಕೋಸಂಬರಿ ನೀಡಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಿದ್ದರು. ಹಾಗೆ ದಾಸರಹಳ್ಳಿ ಕ್ಷೇತ್ರದ ಪೀಣ್ಯ ಎರಡನೇ ಹಂತದ ಜಿಕೆಡಬ್ಲ್ಯೂ ಲೇಔಟಿನಲ್ಲಿ ಕ್ಷೇತ್ರದ ಬಿಜೆಪಿ ಮುಖಂಡರಾದಂತಹ ಹರೀಶ್ ರವರ ಸಾರಥ್ಯದಲ್ಲಿ ಶ್ರೀ ಹನುಮ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಗಂಗಾಧರ್ ಆಗಮಿಸಿ ದೈವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಕ್ತಾದಿಗಳಿಗೆ ದೈವ ಪ್ರಸಾದವನ್ನು ನೀಡಿ ವಿತರಿಸಿದರು.
ನಮಸ್ಕಾರ, ನಾನು ಬಿಜೆಪಿ ವಾರ್ಡಧ್ಯಕ್ಷ, ಮಾಜಿ ಅಧ್ಯಕ್ಷ ರಾಜಗೋಪಾಲ್ ವಾರ್ಡು, ಹರೀಶ್ ಅಂತ, ಆರ್ ಸಿ ಹರೀಶ್ ಅಂತ. ರಾಮನವಮಿ ವರ್ಷ ವರ್ಷ ಮಾಡ್ತಾ ಇದ್ವಿ, ಎಷ್ಟು ವರ್ಷ ಅಂತ ಜ್ಞಾಪಕ ಇಲ್ಲ. ಮುಂಚೆ ಎಲ್ಲ ನಮ್ಮ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೋ, ಅಲ್ಲಿ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಪಬ್ಲಿಕ್ ಮಾಡ್ಬೇಕಂತೇಳಿ ಇಲ್ಲೇ ಮಾಡ್ತಾ ಇದ್ವಿ. ಜಾಸ್ತಿ ಆಗಿದೆ, ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ವಿ.
ಮತ್ತೆ ಇವತ್ತು ಎಷ್ಟು ಜನಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ?
ಐದು ಸಾವಿರ ಜನಕ್ಕೆ.
ಐದು ಸಾವಿರ ಜನಕ್ಕೆ. ಮತ್ತೆ ಶಾಸಕರು ಕೂಡ ಬಂದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಹಾ, ಶಾಸಕರು ನಮಗೆ ಬೆಂಬಲ ಕೊಡೋರು, ನಮ್ಮ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಡೋರು ಶಾಸಕರು ನಮಗೆ. ಅವ್ರು ಇಲ್ದಾರ ನಾವಿಲ್ಲ.
ಅವ್ರ ಪ್ರೇರಣೆ ಅಂತೆಲ್ಲ
ಹೌದು, ಅವ್ರ ಆಶೀರ್ವಾದ.
ಈಗ ರಾಮನವಮಿ ಮಾಡಕ್ ಏನ್ ಪ್ರೇರಣೆ ನಿಮ್ಗೆ, ಯಾಕೆ ಮಾಡ್ಬೇಕು ಅನ್ಸುತ್ತೆ ನಿಮ್ಗೆ?
ಹಿಂದುತ್ವ, ಹಿಂದುತ್ವ ಉಳಿಬೇಕು.
ಅದ್ರ ಬಗ್ಗೆ ಮಾತಾಡಿ.
ಭಾರತ ದೇಶ ನಮ್ದು, ನಮ್ ದೇಶ ಸನಾತನ ಧರ್ಮ, ನಮ್ಮ ಹಿಂದುತ್ವನ ಉಳಿಸ್ಬೇಕು. ಹಂಗಾಗಿ ನಾವೆಲ್ಲಾನು ಪ್ರಯತ್ನ ಪಡಿಸ್ತೇವೆ. ನಮ್ಮ ಹಿಂದೂಗಳ ಹೆಚ್ಚಿಸ್ಕೋಬೇಕಿದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿರಿ. ಹಿಂದೂಗಳು ಒಗ್ಗಟ್ಟಾಗಿದ್ರೆ ನಾವೆಲ್ಲ ಅಭಿವೃದ್ಧಿ ಆಗೋದು ನಮ್ಮ ದೇಶ.
ಯಾವ ಪ- ಪಕ್ಷದಲ್ಲಿ ಏನ್ ಪಾರ್ಟಿ ಪೋಸ್ಟಿಂಗ್ ಕೊಟ್ಟಿದ್ದಾರೆ ನಿಮ್ಗೆ?
ಆ
ಯಾವ ಪೋಸ್ಟಿಂಗ್ ಕೊಟ್ಟಿದ್ದಾರೆ ಪಕ್ಷದಲ್ಲಿ ಅಂತ?
ನಾವು ಅಧ್ಯಕ್ಷ ಪೋಸ್ಟ್, ವಾರ್ಡ್ ಅಧ್ಯಕ್ಷರು ಮಾಜಿ ರಾಜಗೋಪಾಲ್ ವಾರ್ಡ್.
ವಾರ್ಡ್ ಮಾತಾಡಿ.
ನಮಸ್ತೆ, ನಾನು ರತ್ನಮ್ಮ ಅಂತ, ಬಿಜೆಪಿ ಜನರಲ್ ಸೆಕ್ರೆಟರಿ ಕ್ಷೇತ್ರಕ್ಕೆ. ನಾನು ಸುಮಾರು ಹದಿನೈದು ವರ್ಷದಿಂದಾನು ಆ, ಹರೀಶ್ ಸರ್ ರಾಮನವಮಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ರಾಮನವಮಿ ಎಲ್ಲಾ ಕಡೆ ಮಾಡೋದ್ರಿಂದ ಇವತ್ತು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ M L A Muniraju sir ಇದ್ದಾರೆ. ದಾಸರಳ್ಳಿ ಕ್ಷೇತ್ರದಲ್ಲಿ ಅವರೇ ಬಿಟ್ರೆ ನಾವ್ ಯಾರು ಇಲ್ಲ. ಹಿಂದುತ್ವನ ಎಲ್ಲಾರು ತಿಳ್ಕೊಳ್ಬೇಕು, ರಾಮನವಮಿ ರಾಮನ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಎಲ್ರಿಗೂ ಕೂಡ ಗೊತ್ತಾಗಿ ಎಲ್ಲಾರು ಸಂತೋಷವಾಗಿ ಹಬ್ಬ ಆಚರಿಸ್ತಾರೆ ಈ ಹಬ್ಬ.